ನಮಸ್ಕಾರ. ಈ ವರ್ಷ ನಮ್ಮ ಶಾಲೆಯು ಇತಿಹಾಸ ಈ ಒಂದು ವಿಶೇಷ ಶೀರ್ಷಿಕೆಯ ಅಡಿ ಬೇರೆ ಬೇರೆ ವಸ್ತು ವಿಷಯಗಳನ್ನರಿತು ಅದರ ಇತಿಹಾಸವನ್ನು ವೇದಿಕೆಯ ಮೇಲೆ ತರುವ ಪ್ರಯತ್ನ ಮಾಡಲಾಗುತ್ತಿದೆ. ಅಂತೆಯೇ 6ನೇ ತರಗತಿಯವರಾದ ನಾವು ಇತಿಹಾಸದ ಪುಟ ತಿರುವಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಮಹಿಳೆಯರನ್ನು ಪರಿಚಯಿಸುವ, ಅವರ ಕಾಲದ ಸ್ಥಿತಿಗತಿಗಳನ್ನು ಅರಿಯುವುದರೊಂದಿಗೆ ಅವರು ಅಸಾಧಾರಣ ಪ್ರತಿಭೆಯನ್ನು ಹೊಂದಿದ್ದರೂ, ಸಾಧನೆ ಮಾಡಿದ್ದರೂ ಎಲೆಯ ಮರೆಯ ಕಾಯಿಯಂತೆ ಮರೆಯಾಗಿರುವ ಸಾಧಕಿಯರನ್ನು ಪರಿಚಯಿಸುವ ಉದ್ದೇಶ ನಮ್ಮದು.
ಹೆಣ್ಣು ಮಕ್ಕಳು ಅಂದರೆ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಗೊಂಬೆಯಂತೆ ಕುಳಿತಿರಬೇಕು, ಗಂಡ ಹಾಗೂ ಮಕ್ಕಳ ಸೇವೆ ಮಾಡಿಕೊಂಡು ಇದ್ದರೆ ಆಯಿತು ಎಂಬ ಭಾವನೆ ಕೆಲವರಿಗಿದ್ರೆ, ಟಿವಿ ಸೀರಿಯಲ್ ಸಿನಿಮಾಗಳಲ್ಲಿ ಹೆಣ್ಣು ಮಕ್ಕಳೆಂದರೆ ಇಲ್ಲ ಅಳ್ಮುಂಜಿಯರು ಅಥವಾ ಜಗಳ ಹಚ್ಚಿ ಕಿರಿಕ್ ಮಾಡುವ ಅತ್ತೆ ನಾದ್ನಿಯರನ್ನು ತೋರಿಸಿ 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 ಹೆಣ್ಣು ಮಕ್ಕಳೆಂದರೆ ಇಷ್ಟೇನೇ ಎಂಬಂತಾಗಿದೆ. ಆದರೆ ನಮ್ಮ ಭಾರತೀಯ ಇತಿಹಾಸದಲ್ಲಿ ಎಂತೆಂಥ ಮಹಿಳೆಯರು ಆಗಿ ಹೋಗಿದ್ದಾರೆ. ಅವರು ಬಡತನದಲ್ಲೂ ವಿಧವೆಯಾಗಿದ್ದರೂ ತಮ್ಮ ದುಃಖ ದುಮ್ಮಾನಗಳನ್ನು ಬದಿಗೊತ್ತಿ ದಾನ, ಧರ್ಮ, ಶಿಕ್ಷಣ, ಸಾಹಿತ್ಯ, ಕಾವ್ಯ ರಚನೆ ಮಾಡಿ ಸಾಮ್ರಾಜ್ಯದ ಉಳಿವಿಗಾಗಿ ಹೋರಾಟ ಮಾಡಿ ವ್ಯಾಪಾರ ವ್ಯವಹಾರದಲ್ಲೂ ಎತ್ತಿದ ಕೈ ಎನಿಸಿದ್ದಾರೆ. ಅಂತಹ ಮಹಾನ್ ಸ್ತ್ರೀ ರತ್ನಗಳಲ್ಲಿ ಕೆಲವನ್ನು ಆರಿಸಿ ನಿಮ್ಮ ಮುಂದೆ ಇಡುತ್ತಿದ್ದೇವೆ ಗೀಗಿ ಪದದ ರೂಪದಲ್ಲಿ. ಅಂದಹಾಗೆ ಈ ಗೀಗಿ ಪದವನ್ನು ಅನೇಕ ಲೇಖನಗಳು ಹಾಗೂ ವಿಡಿಯೋಗಳನ್ನು ಓದಿ ಆಲಿಸಿ ಈ ಗೀಗಿ ಪದದ ಸಾಹಿತ್ಯವನ್ನು ನಾವೇ ಅಂದರೆ 6ನೇ ತರಗತಿಯ ಮಕ್ಕಳು ಹಾಗೂ ನಮ್ಮ ತರಗತಿ ಶಿಕ್ಷಕರಾದ ವಸಂತ ಮೋಶಿ ಜೊತೆ ಸೇರಿ ರಚನೆ ಮಾಡಿದ್ದೇವೆ. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಪಾಲಕರಾದ ಶಿಲ್ಪಾ ಪಾಂಡೆ ಅವರು ನಮಗೆ ಸಹಾಯ ಮಾಡಿದ್ದಾರೆ ಹಾಗೂ ಜಯತೀರ್ಥ ಪಂಚಮುಖಿ ಮಾಮ ಮತ್ತು ಸೌಜನ್ಯ ಅಕ್ಕ ಕೂಡ ಸಹಾಯ ಮಾಡಿದ್ದಾರೆ. ಈಗ ವೀಕ್ಷಿಸೋಣ ಗೀಗಿ ಪದ.
ನಿಂತಿರುವಂತ ಮಂದಿಗೆಲ್ಲ, ಕುಂತಿರುವಂತ ಮಂದಿಗೆಲ್ಲ ಮಾಡತೇವಿ ಶರಣ, ನಾವು ಹಾಡತೇವಿ ಪದವ, ನಾವು ಹಾಡತೇವಿ ಪದವ. ಅರೆ ಗೀಯ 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 ಗಾ. ಬಾಲಬಳಗ ಶಾಲೆ ಮಕ್ಕಳು ಗೀಗಿ ಪದ ಹಾಡತೇವಿ, ಕುಂತ ಕೇಳ್ರಿ ಪದವ, ಗಮನ ಇಟ್ಟು ಕೇಳ್ರಿ ಪದವ, ಗಮನ ಇಟ್ಟು ಕೇಳ್ರಿ ಪದವ. ಅರೆ ಗೀಯ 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 ಗಾ. ಭಾರತ ದೇಶದ ಇತಿಹಾಸದಾಗ ಎಲೆ ಮರೆಯ ಕಾಯಿ ಹಂಗ ಮಹಿಳೆಯರು ಸಾಧನೆ ಮಾಡಿ ಸಮಾಜದ ಒಳಿತಿಗಾಗಿ ಹೋರಾಡಿ. ಇತಿಹಾಸ ಓದ್ಬೇಕ್ರಿ, ಬಗದು ಬಗದು ತೆಗಿಬೇಕ್ರಿ, ಸಿಗುತ್ತಾವ ನಮಗ ರತನ, ಸಿಗುತ್ತಾವ ನಮಗ ರತನ. ಸಂಚಿಯ ಹೊನ್ನಮ್ಮ, ಕಾಫಿ ಪುಡಿ ಸಾಕಮ್ಮ, ಅರುಣಿಮಾ ಸಿನ್ಹಾನಂತವರು, ರಾಣಿ ರಾಸಮಣಿ, ಝಾನ್ಸಿಯ ಝಲ್ಕಾರಿ ಬಾಯಿ, ಕಥೆಯ ಹೇಳುವೆವು ನಾವಿಂದು, ಕಥೆಯ ಹೇಳುವೆವು. ಮೈಸೂರಮನೆ ದಾಸಿಯಾದ್ರು ಕನ್ನಡ ಸಂಸ್ಕೃತ ಪಂಡಿತಳಾಗಿ ಹದಿಬದೆಯ ಧರ್ಮ ಬರೆದು ಹೆಣ್ಣಿನ ಹಿರಿಮೆಯನ್ನು ಮೆರೆದು. ಯಾರಪ್ಪ ಇವರು? ಸಂಚಿಯ ಹೊನ್ನಮ್ಮ ಅವರು, ಸಂಚಿಯ ಹೊನ್ನಮ್ಮ ಅವರು.
ಹೆಣ್ಣಲ್ಲವೇ ನಮ್ಮನೆಲ್ಲ ಹಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನೆಲ್ಲ ಪೊರೆದವಳು. ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಡು ಕಳೆವರು, ಕಣ್ಣು ಕಾಣದ ಗಾವಿಲರು. ಕುವರನಾದೊಡೆ ಬಂದ ಗುಣವೇನದರಿಂದ, ಕುವರಿಯಾದೊಡೆ ಕುಂದೇನು? ಇವರೀರ್ವರೊಳು ಏನಿವಳದರಿಂದ ಸವನಿಪುದು ಇಹ ಪರ ಸುಖ. ಕುವರನಾದೊಡೆ ಬಂದ ಗುಣವೇನದರಿಂದ, ಕುವರಿಯಾದೊಡೆ ಕುಂದೇನು? ಕುವರಿಯಾದೊಡೆ ಕುಂದೇನು? ಕುವರಿಯಾದೊಡೆ ಕುಂದೇನು?
ಕರ್ನಾಟಕದ ಮಂದಿಗೆ ಕಾಫಿ ಅಂದ್ರೆ ಬಲು ಹೌದಪ್ಪ, ಹೌದೌದು. ಕರ್ನಾಟಕದ ಮಂದಿಗೆ ಕಾಫಿ ಅಂದ್ರೆ ಬಲು ಪ್ರಾಣ. ಇದನ್ನ ಜನಪ್ರಿಯ ಮಾಡಿದವರು ಕಾಫಿ ಪುಡಿ ಸಾಕಮ್ಮ ಅಂತ ಹೆಸರು. ದೂರದ ಮಡಿಕೇರಿಯಿಂದ ಬೆಂಗಳೂರಿಗೆ ಬಂದು ದೊಡ್ಡ ಉದ್ಯಮಿಯಾದವರು, ಸಮಾಜಕ ಸೇವೆ ಸಲ್ಲಿಸಿದವರು, ಸಮಾಜಕ ಸೇವೆ ಸಲ್ಲಿಸಿದವರು.
ನಾವು ಬಾಲಬಳಗ ಟಿವಿ ಚಾನೆಲ್ನಿಂದ ಬಂದಿದ್ದೇವೆ.
ಇಂದು ನಾವು ಖ್ಯಾತ ಉದ್ಯಮಿಯಾದ ಕಾಫಿ ಪುಡಿ ಸಾಕಮ್ಮನವರ ಸಂದರ್ಶನಕ್ಕೆ ಬಂದಿದ್ದೇವೆ. ನಮಸ್ಕಾರ ಸಾಕಮ್ಮನವರೇ.
ನಮಸ್ಕಾರ.
ಬಾಲಬಳಗ ಟಿವಿ ಚಾನೆಲ್ಗೆ ತಮಗೆ ಸ್ವಾಗತ.
ಧನ್ಯವಾದ.
ನೀವು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ದೊಡ್ಡ ಉದ್ಯಮಿಯಾಗಿ ಬೆಳೆದಿದ್ದೀರಿ. ಸಮಾಜಕ್ಕೆ ಸಾಕಷ್ಟು ಸೇವೆಗಳನ್ನು ಸಲ್ಲಿಸಿದ್ದೀರಿ. ಈಗ ಸಂದರ್ಶನ ಶುರು ಮಾಡೋಣವೇ?
ಆಗಬಹುದು.
ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಾನು 1880ನೇ ಇಸುವಿಯಲ್ಲಿ ತುಮಕೂರಿನ ಬಿದುರೆಯಲ್ಲಿ ಹುಟ್ಟಿದೆ. ನಮ್ದು ಬಡ ಕುಟುಂಬ. ಆದ್ರೆ ನಮ್ಮ ತಂದೆ ತಾಯಿ ನನಗೆ ಶಾಲೆಗೆ ಕಳಿಸಿದ್ರು. ನನಗೆ ಭಾಷೆಗಳು ಮತ್ತು ಗಣಿತವಂದ್ರೆ ತುಂಬಾ ಇಷ್ಟ ಇತ್ತು.
ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಸ್ವಲ್ಪ ಹೇಳಿ.
ನಾನು 16 ವರ್ಷದವಳಿದ್ದಾಗ ನನಗೆ ಮಡಿಕೇರಿಯ ಚಿಕ್ಕ ಬಸಪ್ಪ ಶೆಟ್ಟಿಯವರೊಂದಿಗೆ ಮದುವೆ ಮಾಡಿದ್ರು. ಅವರು ಕಾಫಿ ಎಸ್ಟೇಟಿನ ಮಾಲೀಕರಾಗಿದ್ರು. ಮದುವೆಯಾದ ಹೊಸತಿನಲ್ಲಿ ಅವರು ನನಗೆ ಕಾಫಿ ಎಸ್ಟೇಟಿನ ಎಲ್ಲ ವ್ಯವಹಾರಗಳನ್ನು ಹೇಳಿಕೊಟ್ಟಿದ್ರು.
ನೀವು ಇಷ್ಟು ದೊಡ್ಡ ಉದ್ಯಮಿಯಾದದ್ದು ಹೇಗೆ?
ಮದುವೆಯಾದ ಕೆಲವೇ ವರ್ಷಗಳಲ್ಲಿ ನಮ್ಮ ಯಜಮಾನರು ತೀರಿ ಹೋದ್ರು. ಆಗ ಎಲ್ಲ ವ್ಯವಹಾರಗಳನ್ನು ನಾನೇ ನೋಡಿಕೊಂಡೆ. ಮುಂದೆ ಬೆಂಗಳೂರಿಗೆ ಬಂದು ಕಾಫಿ ಪುಡಿ ಮಾಡುವ ಕಾರ್ಖಾನೆಗಳನ್ನು ನಿರ್ಮಿಸಿದೆ. ಹಾಗೆ ಉದ್ಯಮ ಬೆಳೀತಾ ಹೋಯಿತು.
ಬ್ರಿಟಿಷ್ ಸರ್ಕಾರ ಅಷ್ಟು ಸುಲಭವಾಗಿ ಭಾರತೀಯರನ್ನು ಗುರುತಿಸಿ ಸನ್ಮಾನ ಮಾಡುವವರಲ್ಲ. ಅಂತಹದ್ದರಲ್ಲಿ ನಿಮಗೆ ಬ್ರಿಟಿಷರು ಕೈಸರ್ ಎ ಹಿಂದ್ ಎಂಬ ಬಿರುದು ಕೊಟ್ಟಿದ್ದಾರೆಂದು ಕೇಳಿಪಟ್ಟಿದ್ದೇವೆ. ಇದು ನಿಜವೇ?
ಹೌದು, ನನಗೆ ಬ್ರಿಟಿಷರು ನನ್ನ ಕೆಲಸವನ್ನು ಗುರುತಿಸಿ ಕೈಸರ್ ಎ ಹಿಂದ್ ಎಂಬ ಬಿರುದನ್ನು ನೀಡಿ ಸನ್ಮಾನಿಸಿದ್ದಾರೆ.
ಇದಲ್ಲದೆ ಮತ್ತೆ ಯಾವ ಬಿರುದುಗಳು ನಿಮಗೆ
ನನಗೆ ಒಡೆಯರ್ ಮನೆತನದವರು ಲೋಕಸೇವಾ ಪಾರಾಯಣಿ ಎಂಬ ಬಿರುದನ್ನು ನೀಡಿ ಗೌರವಿಸಿದ್ದಾರೆ.
ನೀವು ಮಾಡಿದ ಸಮಾಜ ಸೇವಾ ಕಾರ್ಯಗಳ ಬಗ್ಗೆ ಸ್ವಲ್ಪ ಹೇಳಿ.
ನಾನು ಕುರುಹಿನ ಶೆಟ್ಟಿ ಹಾಸ್ಟೆಲ್ ಅನ್ನು ಕಟ್ಟಿಸಿದೆ. ಬಡ ಮಕ್ಕಳಿಗಾಗಿ ಶಾಲೆಗಳನ್ನು ಆರಂಭಿಸಿದ್ದೇನೆ. ಪ್ರವಾಸಿಗರಿಗಾಗಿ ಧರ್ಮಛತ್ರಗಳನ್ನು ಕಟ್ಟಿಸಿದ್ದೇನೆ. ಹಾಗೆ ಕೆಲವು ಉದ್ಯಾನವನಗಳನ್ನು ನಿರ್ಮಿಸಿದ್ದೇನೆ. ನಾನು ಮೈಸೂರು ರಿಪ್ರೆಸೆಂಟೇಟಿವ್ ಅಸೆಂಬ್ಲಿಯಲ್ಲಿ ಸದಸ್ಯಳಾಗಿ ಸೇವೆ ಸಲ್ಲಿಸಿದ್ದೇನೆ.
ನಿಮ್ಮೊಂದಿಗೆ ಮಾತನಾಡಿದ್ದು ನಮಗೆ ತುಂಬಾ ಖುಷಿ ಕೊಟ್ಟಿತು ಸಾಕಮ್ಮನವರೇ.
ಹೌದು,
ಧನ್ಯವಾದಗಳು.
ಅವಕಾಶಕ್ಕಾಗಿ ತಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಸಾಮಾನ್ಯ ಮಹಿಳೆ ತನ್ನ ಸ್ವಂತ ಪ್ರಯತ್ನದಿಂದ ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಎಂದು. ಇಲ್ಲಿಗೆ ಈ ಸಂದರ್ಶನ ಮುಗಿಯಿತು. ಧನ್ಯವಾದ.
ಉತ್ತರ ಪ್ರದೇಶದ ಅರುಣಿಮಾ ವಾಲಿಬಾಲ್ ಆಟಗಾರ್ತಿ. ರೈಲಿನಲ್ಲಿ ದರೋಡೆಕೋರರು ಪ್ರತಿಭಟಿಸಿದಕ್ಕೆ ಹೊರನೂಕಿದರು. ಕಾಲು ಬೆನ್ನು ಮೂಳೆ ಮುರಿದ್ರು, ಛಲದಿಂದ ಎದ್ದಳಾಕೆ. 2 ವರ್ಷದಲ್ಲಿ ಎವರೆಸ್ಟು ಏರಿದಳಾಕೆ, ಎವರೆಸ್ಟು ಏರಿದಳಾಕೆ, 5 ಶಿಖರಗಳ ಅಳೆದಳಾಕೆ, 5 ಶಿಖರಗಳ ಅಳೆದಳಾಕೆ. ಇವರು ಅರುಣಿಮಾ ಸಿನ್ಹಾ, ಎವರೆಸ್ಟ್ ಏರಿದ ಪ್ರಥಮ ವಿಕಲಚೇತನ ಮಹಿಳೆ. ರೈಲು ದರೋಡೆಕೋರರಿಂದ ಹೊರನೂಕಲ್ಪಟ್ಟು ಕಾಲು ಬೆನ್ನು ಮೂಳೆ ಮುರಿದರೂ ಛಲ ಬಿಡದೆ ಎವರೆಸ್ಟ್ ಏರುವ ಸಾಹಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜಗತ್ತಿನ 5 ಪ್ರಸಿದ್ಧ ಶಿಖರಗಳನ್ನು ಏರಿದ್ದಾರೆ. ಇವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ. ಇವರ ಸಾಹಸದ ಸಾಧನೆಗೆ ನಮ್ಮದೊಂದು ಸಲಾಂ.
ಬಂಗಾಳದ ರಾಣಿ ರಾಸಮಣಿ. ರಾಣಿ ಏನೂ ಆಗಿರಲಿಲ್ಲ. ಮತ್ತೆ ಅವರ ಗುಣ ನೋಡಿ ಜನ ಕರೆದ್ರು, ಅಭಿಮಾನದಿಂದ ರಾಣಿ ಅಂದ್ರು. ಗಂಗಾ ನದಿಗೆ ಬೇಲಿ ಹಾಕಿ ಬ್ರಿಟಿಷ್ ಹಡಗು ಬರದಂತೆ ತಡೆದ ಮಹಾನ್ ಮಹಿಳೆ ಇವಳು ರಾಣಿ ರಾಸಮಣಿ ಧೈರ್ಯವಂತಳು, ರಾಣಿ ರಾಸಮಣಿ ಧೈರ್ಯವಂತಳು.
ರಾಣಿ ರಾಸಮಣಿ, ನಮಸ್ಕಾರ.
ನಮಸ್ಕಾರ. ನೀವೇಕೆ ಇಷ್ಟು ಗಾಬರಿಯಾಗಿದ್ದೀರಿ?
ನಾವು ಮಾಡುತ್ತಿರುವ ಮೀನು ವ್ಯಾಪಾರದ ಮೇಲೆ ಬ್ರಿಟಿಷರು ಕರ ವಿಧಿಸಿದ್ದಾರೆ.
ಏನು, ಕರ ವಿಧಿಸಿದ್ದಾರೆ?
ಹೌದು ರಾಸಮಣಿಯವರೇ.
ನಾನು ಇದಕ್ಕೆ ಏನಾದರೂ ಉಪಾಯ ಮಾಡುತ್ತೇನೆ. ನೀವೇನು ಚಿಂತಿಸಬೇಡಿ. ನಿಶ್ಚಿಂತೆಯಾಗಿ ಹೋಗಿ ಬನ್ನಿ.
ಧನ್ಯವಾದ ರಾಸಮಣಿಯವರೇ.
Madam, we want to discuss something with you.
ಏನು ಮಾತನಾಡಬೇಕಿದೆ?
ನೀವು ಗಂಗಾ ನದಿ ಮೇಲೆ ಬೇಲಿ ಹಾಕಿದ್ದಕ್ಕೆ ನಮಗೆ ತುಂಬಾ ತೊಂದರೆಯಾಗುತ್ತದೆ. ನಮ್ಮ ಶಿಪ್ಗಳು ಹೇಗೆ ಹೋಗಬೇಕು?
ಮತ್ತೆ ನೀವು ನಮ್ಮ ಮೀನು ವ್ಯಾಪಾರದ ಮೇಲೆ ಕರ ವಿಧಿಸಿದ್ದೀರಿ. ನಮ್ಮ ನೆಲ ನಮ್ಮ ಜಲ, ನೀವ್ಯಾರು ಕರ ಹಾಕಿದವರು? ನೀವು ಕರ ತೆಗೆಯಿರಿ, ನಾನು ಬೇಲಿ ತೆಗೆಸುತ್ತೇನೆ.
ಫೈನ್, ನಾವು ನಮ್ಮ ಟ್ಯಾಕ್ಸಸ್ ತೆಗೆಸುತ್ತೇವೆ.
ಸರಿ, ಹಾಗಾದ್ರೆ ನಾನು ಬೇಲಿ ತೆಗೆಸುತ್ತೇನೆ.
Thank you, madam.
ರಾಸಮಣಿಯವರೇ, ಬ್ರಿಟಿಷರು ಕರವನ್ನು ತೆಗೆದಿದ್ದಾರೆ. ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು.
ಆಯ್ತು, ಹೋಗಿ ಬನ್ನಿ.
ಝಾನ್ಸಿಯ ಝಲಕಾರಿ ಲಕ್ಷ್ಮೀಬಾಯಿಯ ಪ್ರತಿರೂಪ. ಆಕೆಯೊಡನೆ ಧೈರ್ಯದಿಂದ ಹೋರಾಡಿ ಸೆರೆಯಾದಳ ತಾಯಿ. ಲಕ್ಷ್ಮೀಬಾಯಿ ಎಂದು ತಿಳಿದು ಅಟ್ಟಹಾಸದಿಂದ ನಕ್ಕ ಆಂಗ್ಲರಿಗೆ ಚಳ್ಳೆ ಹಣ್ಣು ತಿನ್ನಿಸಿದಳಾಕೆ, ಚಳ್ಳೆ ಹಣ್ಣು ತಿನ್ನಿಸಿದಳಾಕೆ. ಲಕ್ಷ್ಮೀಬಾಯಿಯ ಬದಲು ಗಲ್ಲಿಗೇರಿದಳಾಕೆ. ಒಡತಿಗಾಗಿ ಒಡತಿಗಾಗಿ ಪ್ರಾಣತ್ಯಾಗ ಮಾಡಿದಳಾಕೆ, ಪ್ರಾಣತ್ಯಾಗ ಮಾಡಿದಳಾಕೆ.
ಝಲ್ಕಾರಿ, ಬ್ರಿಟಿಷ್ ಸೇನೆ ಕೋಟೆ ಒಡೆದು ಒಳನುಗ್ಗುತ್ತಿದೆ. ನಾವಿನ್ನು ತಡ ಮಾಡುವಂತಿಲ್ಲ, ಯುದ್ಧಕ್ಕೆ ಸಿದ್ಧರಾಗಿರಿ.
ಮಹಾರಾಣಿ, ನನ್ನದೊಂದು ಕೋರಿಕೆ. ಸೈನ್ಯದ ಮುಂದಾಳತ್ವವನ್ನು ನಾನು ವಹಿಸುತ್ತೇನೆ. ನೀವು ಅರಮನೆಯ ಗುಪ್ತ ಮಾರ್ಗದಿಂದ ಹೊರಹೋಗಿ ಸೈನ್ಯವನ್ನು ಒಗ್ಗೂಡಿಸಿ. ನಿಮ್ಮ ಪಾತ್ರವನ್ನು ನಾನು ವಹಿಸುತ್ತೇನೆ. ಹೇಗಿದ್ದರೂ ನಾನು ನಿಮ್ಮ ಪ್ರತಿರೂಪದಂತಿದ್ದೇನೆ. ಆ ಬ್ರಿಟಿಷರು ನನ್ನನ್ನು ಗುರುತಿಸಲಾರರು.
ನೀನು ಹೇಳುತ್ತಿರುವುದು ಸರಿಯಾಗಿದೆ. ಹೋಗು, ಜಯಶಾಲಿಯಾಗಿ ಬಾ.
ಅಪ್ಪಣೆ ಮಹಾತಾಯಿ.
ಜೈ ಭವಾನಿ!
ಕೊನೆಯದಾಗಿ ಹೇಳ್ತೇವಿ ಕುಂತ ಜನರಿಗೆ ಕಿವಿ ಮಾತೊಂದ.
ಏನ್ಪಾ ಅದು?
ಕೊನೆಯದಾಗಿ ಹೇಳ್ತೇವಿ ಕುಂತ ಜನರಿಗೆ ಕಿವಿ ಮಾತೊಂದ. ಹೇಳ್ರಿ ಇಂಥ ಕಥೆಯ ನಿಮ್ ಮಕ್ಕಳಿಗೆ, ಹೇಳ್ರಿ ಇಂಥ ಕಥೆಯ, ಹುಡುಕಿ ಹೇಳ್ರಿ ಇಂಥ ಕಥೆಯ. ಮೊಬೈಲ್ ಟಿವಿ ನೋಡೋದ್ ಬಿಟ್ಟು ಹೇಳ್ರಿ ಇಂಥ ಕಥೆಯ, ನಿಮ್ ಮಕ್ಕಳಿಗೆ ಹೇಳ್ರಿ ಇಂಥ ಕಥೆಯ.